H S Venkatesh ಮೂರ್ತಿಯವರ ಬಗ್ಗೆ ಹೇಳಬೇಕಂತ ಹೇಳಿದ್ರೆ ಅವರ ಫೋಟೋ ನೋಡಿದ್ರೇ ಗೊತ್ತಾಗುತ್ತೆ, ಒಂದು ಆನಂದದ ಚಿಲುಮೆ ಅಂತ. ಅವರ ಸಾಹಿತ್ಯ ಕೂಡ ಹಾಗೇನೆ. ಅವರು ಭಾವಗೀತೆಗಳಿಗೆ Sugama Sangeetha ಕ್ಷೇತ್ರಕ್ಕೆ ಅತ್ಯಂತ ಶ್ರೀಮಂತಗೊಳಿಸಲಿಕ್ಕೆ ಅಪಾರ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅವರ ಸಂಗೀತ ಮತ್ತು ಹಾಡುಗಳು ಈಗಲೂ ಕೂಡ ಕೇಳಿದರೆ ಮನಸ್ಸು ಪ್ರಫುಲ್ಲವಾಗುವಂತೆ ಅನಿಸುವಂಥದ್ದು. ಅನೇಕ ಪ್ರಕಾರಗಳಲ್ಲಿ ಸಾಹಿತ್ಯ ರಚನೆ ಮಾಡಿದ್ದಾರೆ ಅಂತ ನಮ್ಮ ಅಕಾಡೆಮಿ ಅಧ್ಯಕ್ಷರು, ನಾಟಕ ಅಕಾಡೆಮಿ ಅಧ್ಯಕ್ಷರು ಹೇಳ್ತಾ ಇದ್ದರು. ಆದರೆ ನಾವು ಬಹುಮುಖ್ಯವಾಗಿ ಅವರು ಅತ್ಯಂತ ಎಲ್ಲ ಜನಸಾಮಾನ್ಯರ ಮನಸ್ಸಿನಲ್ಲಿ ಉಳಿದಿರುವಂಥದ್ದು ಅವರ ಕವನಗಳು. ಕವಿಯಾಗಿ Sugama Sangeetha ದ ಮೂಲಕ, ಅವರ ಹಾಡಿನ ಮೂಲಕ ಎಲ್ಲ ಮನೆ ಮನೆಗಳಲ್ಲೂ ಕೂಡ, ಎಲ್ಲ ಸಂದರ್ಭ ಕಾರ್ಯಕ್ರಮಗಳಲ್ಲೂ ಕೂಡ ಅವರ ಹಾಡುಗಳನ್ನು ಹಾಡುವುದರ ಮೂಲಕ ಎಲ್ಲರಿಗೂ ಕೂಡ ಪ್ರಚಲಿತವಾದಂತಹದ್ದು. ಅವರ ಕಾವ್ಯವನ್ನು ಗಮನಿಸುವಾಗ ಅವರು ಸ್ತ್ರೀಯನ್ನು ತಾವೇ ಎಂದು ಪರಿಭಾವಿಸಿಕೊಂಡು ಬರೆಯುವಂಥದ್ದು ಅತ್ಯಂತ ವಿಶೇಷವಾದದ್ದು. ನಾವಿದನ್ನು ರವೀಂದ್ರನಾಥ ಟ್ಯಾಗೂರ್ ಅವರ ಕವನಗಳಲ್ಲಿ ನಾವು ಇದನ್ನು ಗಮನಿಸ್ತೇವೆ. ತಮ್ಮನ್ನು ತಾವೇ ಸ್ತ್ರೀ ಅಂತ ಪರಿಭಾವಿಸಿ ಆ ಮೂಲಕ ಅದು ಮುಖ್ಯ ಪಾತ್ರವನ್ನಾಗಿಸಿ ಅದನ್ನು ಬರ್ಕೊಂಡು ಹೋಗುವಂತಹ ರೀತಿ ಮತ್ತು ಆಕೆಯ ಸ್ತ್ರೀಯ ಮನದಾಳದ ಎಲ್ಲ ಭಾವನೆಗಳನ್ನು ಆ ಕವನದ ಮೂಲಕ ತರುವಂತಹದ್ದು ಮತ್ತು ಅದನ್ನು ಸುಶ್ರಾವ್ಯವಾಗಿ ನಮ್ಮ ಗಾಯಕರೆಲ್ಲರೂ ಕೂಡ ಸುಗಮ ಸಂಗೀತದಲ್ಲಿ ಹಾಡಿ ಎಲ್ಲರ ಮನೆ ಮನಗಳನ್ನು ತಣಿಸಿದ್ದು. ಡಾಕ್ಟರ್ H.S. Venkateshamurthy ಯಾವಾಗಲೂ ಚಿರಸ್ಥಾಯಿ. ಅವರು ಭೌತಿಕವಾಗಿ ನಮ್ಮ ಜೊತೆ ಇಲ್ಲದೇ ಇರಬಹುದು, ಆದರೆ ಕಲಾವಿದರಿಗೆ ಯಾವತ್ತೂ ಕೂಡ ಅಸ್ತಿತ್ವದ ಪ್ರಶ್ನೆ, ಭೌತಿಕ ಅಸ್ತಿತ್ವದ ಪ್ರಶ್ನೆ ಬರೋದಿಲ್ಲ. ಅವರು ಯಾವಾಗಲೂ ನಮ್ಮ ಮನಸ್ಸಿನಲ್ಲಿ, ನಮ್ಮ ಸುತ್ತಮುತ್ತ ಅವರ ಸಾಹಿತ್ಯ, ಕಲೆ ಉಳಿದುಬಿಟ್ಟಿರುತ್ತೆ. ಹಾಗೆ ಡಾಕ್ಟರ್ H.S. Venkateshamurthy ಸಾಹಿತ್ಯ, ಕವನ ಎಲ್ಲವೂ ಕೂಡ ನಮ್ಮ ಸುತ್ತ ಇದೆ. ಅವರು ಇಲ್ಲ ಅನ್ನುವ ಭಾವನೆ ನಮಗೆ ಬರ್ತಾ ಇಲ್ಲ. ಅವರು ಇಲ್ಲೇ ಇದ್ದಾರೆ, ನಮ್ಮೊಡನೆ ಇದ್ದಾರೆ. ಸಾಹಿತ್ಯದ ಮೂಲಕ, ಅನೇಕ ಪಾತ್ರಗಳ ಮೂಲಕ, ಅನೇಕ ರೂಪಗಳ ಮೂಲಕ, ಅವರ ಎಲ್ಲ ಭಾವನೆಗಳ ಮೂಲಕ ನಮ್ಮ ಭಾವನೆಗಳನ್ನು ಕೂಡ ತುಂಬ್ತಾ ಇದ್ದಾರೆ. ನಮ್ಮ ಉತ್ಸಾಹ, ಜೀವನ ಉತ್ಸಾಹವನ್ನು ಕೂಡ ಹೆಚ್ಚಿಸ್ತಾ ಇದ್ದಾರೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ, ಅವರು ಮತ್ತೊಮ್ಮೆ ಅವರು ಚಿರಸ್ಥಾಯಿ ಅಂತ ಹೇಳ್ತಾ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಮತ್ತು ಅವರ ಕುಟುಂಬ ವರ್ಗದವರೆಲ್ಲರೂ ಅಷ್ಟೇ ಅಲ್ಲ, ಎಲ್ಲ ಸಾಹಿತ್ಯ ಆಸಕ್ತರು ಕೂಡ ಕಳ್ಕೊಂಡಿರುವಂಥದ್ದು ಬಹುದೊಡ್ಡ ನಷ್ಟ. ಆ ಎಲ್ಲ ದುಃಖವನ್ನು ಭರಿಸುವಂತಹ ಶಕ್ತಿ ಎಲ್ರಿಗೂ ಇರಲಿ. ಮತ್ತು ಅದರ ಜೊತೆಗೆ ಇವತ್ತೇನು ನುಡಿ ನಮನ ಕಾರ್ಯಕ್ರಮವನ್ನು ಇವತ್ತು ಆಯೋಜಿಸಿದ್ದಾರೆ, ಅದು ಅವರಿಗೆ ನಾವು ಸಲ್ಲಿಸ್ತಾ ಇರುವಂತಹ ಗೌರವ ನಮನ. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.